ಮಹಾಜನ ಪ್ರೌಢಶಾಲೆಯ ಉಳಿವಿಗಾಗಿ ಮಹಾಜನ ಶಾಲೆಯ ಹಳೆಯ ವಿದ್ಯಾರ್ಥಿ ವಿಜೆ ವಿಜಯಕುಮಾರ್ ಹೋರಾಟ. ನಮ್ಮ Mynews kannada ಸುದ್ದಿವಾಹಿನಿಯೊಂದಿಗೆ ವಿಜೆ ವಿಜಯಕುಮಾರ್ ಮಾತುಕತೆ.
ನಮಸ್ಕಾರ, ಮೈನ್ಯೂಸ್ಗೆ ಸ್ವಾಗತ. ಇವತ್ತು ಮಹಾಜನ ಸಂಸ್ಥೆಯ ಹಳೆಯ ವಿದ್ಯಾರ್ಥಿ ಇವತ್ತು ನಮ್ಮ ಜೊತೆ ಇದ್ದಾರೆ, ವಿಜಯ್ ವಿಜಯ್ ಕುಮಾರ್ ಅಂತೇಳಿ. ಇವತ್ತು ಪ್ರಸ್ತುತ ವಾತಾವರಣದ ಬಗ್ಗೆ ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಮಹಾಜನ ಹೈಸ್ಕೂಲ್ನ ಹಳೆಯ ವಿದ್ಯಾರ್ಥಿ ಮತ್ತು ಮಹಾಜನ ಹೈಸ್ಕೂಲಿನ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ ಇದೆ, ಹಳೆಯ ವಿದ್ಯಾರ್ಥಿ ಸಂಘ, ಅದರಲ್ಲಿ ನಾನು ಜಾಯಿಂಟ್ ಸೆಕ್ರೆಟರಿ ಮತ್ತು ಸೆಕ್ರೆಟರಿ ಆಗಿದ್ದೆ. ಈ ಮಹಾಜನ ವಿದ್ಯಾಸಂಸ್ಥೆ ಹೇಗೆ ಬೆಳೆದು ಬಂತು ಅನ್ನೋದ್ರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಹೇಳಲು ಬಯಸುತ್ತೇನೆ. 1930ರ ದಶಕದಲ್ಲಿ ಬೆಂಗಳೂರಿನ ನ್ಯಾಷನಲ್ ವಿದ್ಯಾಸಂಸ್ಥೆಯು ಸಮಾಜ ಸೇವೆಯ ಅಂಗವಾಗಿ ವಿದ್ಯಾಸಂಸ್ಥೆಯೊಂದನ್ನು ಯಶಸ್ವಿಯಾಗಿ ನಡೆಸುತ್ತಿತ್ತು. ಅದರಿಂದ ಸ್ಫೂರ್ತಿ ಪಡೆದ ಮೈಸೂರಿನ ಹಲವಾರು ಮಹನೀಯರು ಈ ನಗರದಲ್ಲಿ, ಅಂದರೆ ಮೈಸೂರಿನಲ್ಲಿ ಒಂದು ಅದೇ ರೀತಿ ಸಂಸ್ಥೆಯನ್ನು ಸ್ಥಾಪಿಸಲು ಉದ್ದೇಶಿಸಿದರು. ಆ ಜವಾಬ್ದಾರಿಯನ್ನು ಹೊರಲು ಮುಂದೆ ಬಂದವರಲ್ಲಿ ಪ್ರಮುಖರೆಂದರೆ ಸರ್ವಶ್ರೀ G Ranganna, Amble Suryanarayana Pandit, G R Rangaswamy, M N Jois ಮತ್ತು ಇತರರು. ಅಂದಿನ ಸ್ವಾತಂತ್ರ್ಯ ಚಳುವಳಿಯ ವಾತಾವರಣವು ಇವರುಗಳ ಪ್ರಯತ್ನಕ್ಕೆ ಪೂರಕವಾಗಿಯೇ ಇತ್ತು ಎನ್ನಬಹುದು. ಹೇಗೆಂದರೆ, ಅಂದಿನ ವಿದ್ಯಾರ್ಥಿಗಳು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸುತ್ತಿದ್ದರಿಂದ ಶಾಲೆಗಳಿಗೆ ಹಾಜರಾತಿಯು ಕಡಿಮೆಯಾಗುತ್ತಿತ್ತು. ಹಾಜರಾದವರು ತೇರ್ಗಡೆಯಾಗುತ್ತಿದ್ದುದು ಕಡಿಮೆಯೇ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಲ್ಲಿ ದೇಶಪ್ರೇಮ ಬೆಳೆಯಲು ಶಾಲಾ ಕಾಲೇಜುಗಳು ಸಹಕಾರಿಯಾಗಿದ್ದವು. ಇದನ್ನು ಗಮನಿಸಿದ ಅಂದಿನ ವಿದ್ಯಾ ಇಲಾಖೆಯ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಶಾಲಾ ಪ್ರವೇಶವನ್ನು ನಿರಾಕರಿಸುವ ಆಜ್ಞೆ ಹೊರಡಿಸಿತು. ಇಂತಹವರಿಗೆ ಒಂದು ಶಾಲೆಯನ್ನು ಸ್ಥಾಪಿಸುವ ನಿಟ್ಟಿನಲ್ಲಿ ಮೇಲೆ ಹೇಳಿದ ಮಹನೀಯರು ಕಾರ್ಯಸನ್ನದ್ಧರಾದರು. ಅಂತಹ ಶಾಲೆ ಸ್ಥಾಪನೆಯಾದರೆ ಪಾಠ ಹೇಳಲು ಉತ್ಸಾಹಿ ತರುಣರು ಸಿದ್ಧರಾದರು. ಶಾಲೆಗೆ ಬೇಕಾದ ಕಟ್ಟಡ ಪೀಠೋಪಕರಣಗಳನ್ನು ಅಗತ್ಯವೆನಿಸಿದಾಗ ಅಂಬ್ಲೆ ಸುಬ್ರಹ್ಮಣ್ಯ ಅಯ್ಯರ್ ಅವರು ಒಂದು ವಿಶಾಲವಾದ ಬಂಗಲೆಯನ್ನು ಡಿ ಬನುಮಯ್ಯ ಪ್ರೌಢಶಾಲೆಯವರು ವಿಶೇಷ ಸಹಕಾರವನ್ನು ನೀಡಿದರು. ಸರಕಾರದಿಂದ ಅಂಗೀಕಾರವನ್ನು ಪಡೆಯಲು ಒಂದು ಆಡಳಿತ ಮಂಡಳಿಯ ಅಗತ್ಯ ಬಂದಾಗ ಮೈಸೂರಿನ ಅನೇಕ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉತ್ತಮ ಆಡಳಿತಗಾರರು ಆಗಿದ್ದ ಶ್ರೀ ಅಂಬ್ಲೆ ಸುಬ್ರಹ್ಮಣ್ಯ ಅಯ್ಯರ್ ಅವರ ಅಧ್ಯಕ್ಷತೆಯಲ್ಲಿ 12 ಜನ ಸದಸ್ಯರ ಸಮಿತಿಯು ರಚಿತವಾಯಿತು. ನಗರದ ಮಹಾಜನರ ನೆರವಿನಿಂದ ಸ್ಥಾಪಿಸಲ್ಪಟ್ಟ ಶಾಲೆಗೆ ಮಹಾಜನ ವಿದ್ಯಾಸಂಸ್ಥೆ ಎನ್ನುವ ಹೆಸರನ್ನು ನೀಡಲಾಯಿತು. ಅಂದರೆ ಮಹಾಜನರಿಂದ ಮಹಾಜನರಿಗೆ ಎಂಬುವ ಒಂದು ಅರ್ಥ.
ಮುಂದೆ ಅದೇ ತಿಂಗಳು ಅಂದರೆ 1937ರ ಜೂನ್ 30ರಂದು ಅದೇ ಕಟ್ಟಡದಲ್ಲಿ, ಅಂದರೆ ಅಂಬ್ಲೆ ಸುಬ್ರಹ್ಮಣ್ಯರಿಗೆ ಸೇರಿದಂತಹ ಒಂದು ವಿಶಾಲವಾದ ಚಾಮರಾಜ ಮೊಹಲಾದಲ್ಲಿದ್ದಂಥ ಕಟ್ಟಡದಲ್ಲಿ 17 ವಿದ್ಯಾರ್ಥಿಗಳಿಂದ ಮಹಾಜನ ಪ್ರೌಢಶಾಲೆಯು ಪ್ರಾರಂಭವಾಯಿತು. ಇಂಗ್ಲಿಷ್ ಮಾಧ್ಯಮದಲ್ಲಿ ಪ್ರಾರಂಭವಾದ ಆ ಶಾಲೆಗೆ ಬಾಟ್ನಿ ಕೃಷ್ಣರಾವ್ ಮುಖ್ಯೋಪಾಧ್ಯಾಯರಾದರು. Sarvashri Krishnappa, MN Ramachandra Jois, AR Krishnaswamy, BP Visvesvaraya ಮತ್ತು HA Anantharao ಇತರ ಉಪಾಧ್ಯಾಯರುಗಳು. ಆ ದಿನಗಳಲ್ಲಿ ಶಾಲೆಗೆ ಆರ್ಥಿಕ ಸಹಾಯವನ್ನು ನೀಡಿದ ಶ್ರೀ ಅಗರಂ ಸೂರ್ಯನಾರಾಯಣ ಪಂಡಿತರು ಸ್ಮರಣೀಯರು. ಏಕೆಂದರೆ ಅವರು ತಮ್ಮ ಹೆಸರಿನಲ್ಲಿ ಮಾಡಿಸಿದ ಜೀವ ವಿಮೆಯ ಮೆಚ್ಯೂರಿಟಿ ಅಮೌಂಟ್ ಹಣವನ್ನು ಸಂಸ್ಥೆಗೆ ನೀಡಿದ್ದರು. ಅದೊಂದು ಅಪರೂಪದ ಕೊಡುಗೆಯಾಗಿತ್ತು. ಆ ದಿನಗಳಲ್ಲಿ ವಾಣಿವಿಲಾಸ ಮೊಹಲ್ಲಾದಲ್ಲಿ ಪ್ರೌಢಶಾಲೆ ಇಲ್ಲದೆ ವಿದ್ಯಾರ್ಥಿಗಳು ದೂರದ ಶಾಲೆಗಳಿಗೆ ಹೋಗಬೇಕಾಗಿತ್ತು. ಆಗ ಮೊಹಲ್ಲಾದ ನಿವಾಸಿಗಳು ಶ್ರೀ ಎಸ್ ರಾಮಸ್ವಾಮಿಯವರ ನೇತೃತ್ವದಲ್ಲಿ ಆಡಳಿತ ಮಂಡಳಿಗೆ ಕೋರಿಕೆ ಸಲ್ಲಿಸಿ ಶಾಲೆಯನ್ನು ವಾಣಿವಿಲಾಸ ಮೊಹಲ್ಲಾಗೆ ವರ್ಗಾಯಿಸಬೇಕೆಂದು ಪ್ರಾರ್ಥಿಸಿದರು. ಆಡಳಿತ ಮಂಡಳಿಯು ಉದಾರತೆಯಿಂದ ಒಪ್ಪಿಕೊಂಡು 1941ರ ಜೂನ್ 1ರಂದು ಪಾಪಾರಂ ಬಂಗಲೆಯ ಪಕ್ಕದಲ್ಲಿದ್ದ ಶ್ರೀ ರಾಮಸ್ವಾಮಿಯವರ ನಿವಾಸದಲ್ಲಿ ಶಾಲೆಯನ್ನು ಆರಂಭಿಸಿತು. ಶಾಲಾಭಿವೃದ್ಧಿ ಸಮಿತಿಗೆ ಸ್ಥಳೀಯ ಗಣ್ಯರಾದ ಬಸವರಾಜ ಅರಸ್ ಮತ್ತು ಎಸ್ ರಾಮರಾಯರನ್ನು ಆರಿಸಲಾಯಿತು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಂಖ್ಯೆ ಹೆಚ್ಚಾದಂತೆ ಸಂಸ್ಥೆಗೆ ಸ್ವಂತ ವಿಶಾಲವಾದ ಕಟ್ಟಡದ ಅವಶ್ಯಕತೆ ಉಂಟಾಯಿತು. ಆಡಳಿತ ಮಂಡಳಿಯ ಅಹವಾಲನ್ನು ಪುರಸ್ಕರಿಸಿದ ಅಂದಿನ ನಗರಸಭಾಧ್ಯಕ್ಷ ಶ್ರೀ ರಾಮಚಂದ್ರ ರಾವ್ ಬೊಂಬ್ರೆ ಮತ್ತು ಇಂಜಿನಿಯರ್ ಶ್ರೀ ಮಾಣಿಕ್ಯಂರವರು ಜಯಲಕ್ಷ್ಮೀಪುರಂನಲ್ಲಿ 310 ಅಡಿ 310 310 by 310 ಅಳತೆಯ ಒಂದು ವಿಶಾಲವಾದ ನಿವೇಶನವನ್ನು ಉಚಿತವಾಗಿ ನೀಡಿ ಉಪಕರಿಸಿದರು. ಅಂದರೆ ಇವತ್ತಿನ ದಿನ ಅದರ ವ್ಯಾಲ್ಯೂ ಪ್ರಾಬಬಲಿ 100 ಕೋಟಿ ರೂಪಾಯಿ ಆಗತ್ತೆ. ಸಂಸ್ಥೆಯ ಹೆಚ್ಚಿನ ಕಾರ್ಯ ಚಟುವಟಿಕೆಗಳಿಗಾಗಿ ಅನುಗುಣವಾಗಿ ಸಮಿತಿಯ ಸದಸ್ಯರ ಸಂಖ್ಯೆ 17ಕ್ಕೇರಿತು. 1944ರಲ್ಲಿ ಕಟ್ಟಡದ ಕೆಲಸವು ಆರಂಭವಾಯಿತು. ಸಹ ಕಾರ್ಯದರ್ಶಿಗಳಾದ ಎಸ್ ರಾಮರಾಯರು ಕಟ್ಟಡದ ಕೆಲಸದಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಂಡರು. ಶ್ರೀ ಎಸ್ ರಾಮಸ್ವಾಮಿ ಮತ್ತು VS Subbarao ಅವರು ಕಟ್ಟಡದ ನಿಧಿಗಾಗಿ ಅಪಾರವಾದ ಶ್ರಮ ಹಾಕಿದ್ದಾರೆ.
ಎಸ್ ರಾಮರಾಯರು ಕಟ್ಟಡದ ಮೇಲ್ವಿಚಾರಣೆಯ ಜೊತೆಗೆ ತಮ್ಮ ವ್ಯವಹಾರ ಮಿತ್ರರಿಂದ ಚಂದಾ ವಸೂಲಿ ಮಾಡಿಕೊಡುತ್ತಿದ್ದರು. ಶ್ರೀ ಕೆ.ಎಸ್. ರಾಮಸ್ವಾಮಿ ಅವರು ತಮ್ಮ ಮಗಳು ಪ್ರಭಾಮಣಿ, ಶಾಲೆಯ ಹಳೆಯ ವಿದ್ಯಾರ್ಥಿನಿ, ಅವರ ನೆನಪಿಗಾಗಿ ಪ್ರಭಾಮಣಿ ನಿಲಯವನ್ನು ಕಟ್ಟಿಸಿ ಸಂಸ್ಥೆಗೆ ಅರ್ಪಿಸಿದರು. 1951 ಮತ್ತು 1952ರಲ್ಲಿ ಸಂಗೀತ ವಿದುಷಿ ಶ್ರೀಮತಿ ಎಂ.ಎಸ್. ಸುಬ್ಬಲಕ್ಷ್ಮಿ ಅವರಿಂದ ಸಂಗೀತ ಕಚೇರಿ ಏರ್ಪಡಿಸಿ 18,000 ರೂಪಾಯಿಗಳನ್ನು ಸಂಗ್ರಹಿಸಿ ಸುಬ್ಬಲಕ್ಷ್ಮಿ ಸಭಾಂಗಣವನ್ನು ನಿರ್ಮಿಸಲಾಯಿತು. ಶಾಲೆಯು ಆರಂಭ ದಿನಗಳಲ್ಲಿ ಸಂಸ್ಥೆಯ ಹಣಕಾಸು ಪರಿಸ್ಥಿತಿಯು ಅಷ್ಟೇನೂ ಚೆನ್ನಾಗಿರಲಿಲ್ಲ. ಯಾವುದೇ ಸಂಸ್ಥೆಯ ಬಾಲ್ಯಾವಸ್ಥೆಯಲ್ಲಿ ಇದು ಸಹಜವೇ ಆದರೂ ಅದಕ್ಕೆ ಸಂಬಂಧಪಟ್ಟ ಎಲ್ಲರೂ ತ್ಯಾಗ ಮನೋಭಾವದಿಂದ ದುಡಿದರಿಂದಲೇ ಸಂಸ್ಥೆಯು ಈಗಿನ ಸುಸ್ಥಿತಿಯಲ್ಲಿದೆ ಎನ್ನುವುದು ನೆನಪಿಡಬೇಕಾದ ವಿಷಯ. ಪ್ರತಿ ತಿಂಗಳು ಮೊಹಲಾದ ಮಹಾಜನಗಳಿಂದ ಸಂಗ್ರಹಿಸಿದ ಚಂದಾ ಹಣವನ್ನು ಮತ್ತು ಸಂಸ್ಥೆಯದೇ ಆದ ಅಲ್ಪ ಹಣವನ್ನು ಒಟ್ಟುಗೂಡಿಸಿ ಉಪಾಧ್ಯಾಯರು ಮತ್ತು ಸಿಬ್ಬಂದಿಗಳು ಸಂಬಳವಾಗಿ ಹಂಚಿಕೊಳ್ಳುತ್ತಿದ್ದರು ಎನ್ನುವುದನ್ನು ಶಾಲೆಗೆ ಸಂಬಂಧಪಟ್ಟ ಹಿರಿಯರೊಬ್ಬರು ನೆನಪಿಸಿಕೊಳ್ಳುತ್ತಿದ್ದರು. ಇಷ್ಟರ ಕಷ್ಟಗಳ ನಡುವೆಯೂ ಉಪಾಧ್ಯಾಯರ ಬೋಧನಾ ಕ್ರಮವು ತುಂಬ ಚೆನ್ನಾಗಿತ್ತು. ಅವರ ತ್ಯಾಗ ಎಷ್ಟು ಎನ್ನುವುದು ನಮಗೆ ತಿಳಿಯುತ್ತದೆ. ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪಾಠದ ಜೊತೆಗೆ ಶಿಸ್ತು, ನೀತಿ ನಿಯಮಗಳನ್ನು ಅಗತ್ಯವಾಗಿ ಹೇಳುತ್ತಿದ್ದ ಉಪಾಧ್ಯಾಯರುಗಳನ್ನು ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ನೆಲೆಸಿರುವ ಅವರ ಹಳೆಯ ವಿದ್ಯಾರ್ಥಿಗಳು ಈಗಲೂ ಸ್ಮರಿಸಿಕೊಳ್ಳುತ್ತಿದ್ದಾರೆ. ಈ ಶಾಲೆಯಲ್ಲಿ ಓದಿದ್ದ ಗಣ್ಯ ವ್ಯಕ್ತಿಗಳು ಕೆಲವರು ನನ್ನ ಗಮನಕ್ಕೆ ಬಂದಿರೋದು ಮತ್ತೆ ನಮ್ಮ ಮ್ಯಾಗಝಿನ್ ಬಂದಿರೋರು ಯಾರಪ್ಪ ಅಂದ್ರೆ ಎಸ್.ಎಂ. ಕೃಷ್ಣ ಅಂದ್ರೆ ನಮ್ಮ CM Karnataka, B Rachaiah ex minister, ಆಮೇಲೆ ಗವರ್ನರ್ ಕೇರಳ, ಜಗ್ಗಿ ವಾಸುದೇವ್ ಈಶಾ ಫೌಂಡೇಶನ್ ಸದ್ಗುರು ಜಗ್ಗಿ ವಾಸುದೇವ್, ಆಮೇಲೆ ಪೂರ್ಣಚಂದ್ರ ತೇಜಸ್ವಿ ಕುವೆಂಪು ಅವರ ಮಗ ಮತ್ತೆ ಅವರ ಮಗಳು ಸಹ ಇಲ್ಲೇ ಓದಿರೋದು, Shashidhara Prasad vice chancellor doctor Javaregowda ಅವರ ಮಗ, ಶಂಕರ್ ರಾವ್ ಇವರೇ ಮೊದಲನೇ ಬ್ಯಾಚಿನ ವಿದ್ಯಾರ್ಥಿ. ಆಮೇಲೆ ಇವರು ಮಹಾಜನ ಹೈಸ್ಕೂಲ್ಗೆ ಸೆಕ್ರೆಟರಿಯಾಗಿ ಸುಮಾರು 22 ವರ್ಷ ಸೇವೆ ಸಲ್ಲಿಸಿದ್ದಾರೆ ಮತ್ತು ಮಹಾಜನ ಹಳೆಯ ವಿದ್ಯಾರ್ಥಿ ಸಂಘವನ್ನು ಸ್ಥಾಪನೆ ಮಾಡಿದವರು. MV Narayanaswamy ಇವರು founder of old student association, ಎರಡನೇ ಸತಿ ಇದು 1963ರಲ್ಲಿ. GS Subrahmanyam ಇವರು ಅಷ್ಟೇ ನಮ್ಮ ಹಳೆಯ ವಿದ್ಯಾರ್ಥಿ, ಇವರು ನಿಜವಾದ ಗಾಂಧಿಯನ್ನು, ಇವರು ಒಂದು ಸೆಕ್ರೆಟರಿ ಆಗಿದ್ದರು ಸುಮಾರು 25 ವರ್ಷ. ಬಿ ಲೀಲಾವತಿ ಅವರು ಹಿಂದಿ ಟೀಚರ್ ಆಗಿದ್ರು, ಸಬ್ಸಿಕ್ವೆಂಟ್ ಆಗಿ ಈ ಮಹಾಜನ ಹೈಸ್ಕೂಲ್ಗೆ ಪ್ರಿನ್ಸಿಪಾಲ್ ಆಗಿದ್ರು. ಮತ್ತೆ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ನ ಮೂರನೇ ಸಗತಿ ಮತ್ತೆ ಓಪನ್ ಮಾಡಿದ್ರು. KN Gurumurthy ಇವರು HM ಆಗಿದ್ದವರು, ನಮ್ಮ ಹಳೆಯ ವಿದ್ಯಾರ್ಥಿ. N Srinivas ಇವರು HM ಆಗಿದ್ದವರು, ಮತ್ತೆ ನಮ್ಮ ಹಳೆ ವಿದ್ಯಾರ್ಥಿ ಸಂಘದಲ್ಲಿ ಸೆಕ್ರೆಟರಿ ಆಗಿದ್ದರು. ಧನ್ಯವಾದಗಳು.
ಸರ್, ಮಹಾಜನ ಸಂಸ್ಥೆಯ ಬೆಳೆದು ಬಂದ ಹಾದಿಯನ್ನ ಇವತ್ತು ದಾಖಲೆ ಮೂಲಕ ಒಂದು ವಿವರಣೆಯನ್ನ ಕೊಟ್ಟಿದ್ದೀರಿ. ಇವತ್ತು ಪ್ರಸ್ತುತ ಮಹಾಜನ ವಿದ್ಯಾಸಂಸ್ಥೆ ಯಾವ ಹಂತದಲ್ಲಿ ತಲುಪಿದೆ ಸರ್? ಯಾವ ಮುಂದೆ ಯಾವ ಮುನ್ನುಗ್ತಾ ಇದೆ, ಯಾವ ರೀತಿಯಲ್ಲಿ ಹೋಗ್ತಾ ಇದೆ?
ಇವಾಗ ಮಹಾಜನ ಹೈಸ್ಕೂಲ್ ಒಂದು ದಿನ ಒಂದು ವರ್ಷದಲ್ಲಿ 1,000 ಜನ ವಿದ್ಯಾರ್ಥಿಗಳಿದ್ದ ಅಂತಹ ಶಾಲೆಗಳಲ್ಲಿ, ಅಂದ್ರೆ 8, 9, 10 ಈ ಮೂರು ಕ್ಲಾಸಿಂದಾನೇ ಸುಮಾರು 1,000 ಜನ ವಿದ್ಯಾರ್ಥಿಗಳಿದ್ರು. ಅದು ಹಾಗೆ ಹಾಗೆ ಕಮ್ಮಿ ಆಗಿ ಆಗಿ ಇವತ್ತಿನ ದಿನ ದುರಾದೃಷ್ಟಕರವಾಗಿ ಬರೀ 80 ಜನ ವಿದ್ಯಾರ್ಥಿಗಳಿದ್ದಾರೆ, ಬರೀ 80 ಜನ. ಆದ್ರಿಂದ ಈ ಶಾಲೆಯನ್ನು ಕ್ಲೋಸ್ ಮಾಡಬೇಕು ಅಂತ ಹೇಳಿ ಇವಾಗಿನ ಮಹಾಜನ ಎಜುಕೇಶನ್ ಸೊಸೈಟಿ ಆಡಳಿತ ಮಂಡಳಿಯು ಈ ಲೆಟರ್ ಬರೆದಿದ್ದಾರೆ ಅಂತ ಹೇಳಿ ನಮ್ಮೆಲ್ಲರ ಗಮನಕ್ಕೆ, ಅಂದ್ರೆ ಹಳೆಯ ವಿದ್ಯಾರ್ಥಿಗಳ ಗಮನಕ್ಕೆ ಬಂದಿದೆ. ಇದಕ್ಕೆ ನಾವುಗಳು ಏನಾದರೂ ಮಾಡಬೇಕು. ಯಾಕೆಂದ್ರೆ ಈ ಶಾಲೆಯನ್ನ ಶುರು ಮಾಡಿದವರು ಅಥವಾ ಪ್ರಾರಂಭ ಮಾಡಿದವರು ತುಂಬಾ ಕಷ್ಟಪಟ್ಟು, ಮೈಸೂರಿನ ಗಣ್ಯರುಗಳು ಕಷ್ಟಪಟ್ಟು ಸ್ಥಾಪನೆ ಮಾಡಿರೋದು. ಸುಮಾರು 80 ವರ್ಷ ಚೆನ್ನಾಗೇ ನಡೆದಿದೆ. ಈ 8 ವರ್ಷದಲ್ಲೇ ಪ್ರಾಬ್ಲಮ್ ಆಗಿದೆ ಅಂತ ನನ್ನ ಅಭಿಪ್ರಾಯ. ಅದನ್ನ ಈಸಿಯಾಗಿ ರೆಕ್ಟಿಫೈ ಮಾಡ್ಬೋದು. ಯಾಕೆ ಶಾಲೆಯಲ್ಲಿ ಹುಡುಗರು ಕಮ್ಮಿ ಆದ್ರು ಅನ್ನೋ ಕಾರಣವನ್ನ ಕಂಡಿಡಿದು ನಾವು ಅದನ್ನ ರೆಕ್ಟಿಫೈ ಮಾಡಿದ್ರೆ, ಮ್ಯಾನೇಜ್ಮೆಂಟ್ನವರು ರೆಕ್ಟಿಫೈ ಮಾಡಿದ್ರೆ ಮತ್ತೆ ಮಹಾಜನ ಹೈಸ್ಕೂಲ್ ಪುನರುತ್ಥಾನ ಆಗಿ ಮೈಸೂರಿಗೆ ಒಂದು ಉತ್ತಮ ಶಾಲೆಯಾಗಿ ಬರೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ.
ಸರ್, ಇವಾಗ ನಿಮ್ಮ ಹಳೆ ವಿದ್ಯಾರ್ಥಿಗಳ ಸಂಘ ಗಮನಕ್ಕೆ ಬಂದಿದೆ ಅಂತ ಹೇಳ್ತೀರಿ, ಶಾಲೆ ಮುಚ್ಚಬೇಕು ಅಂತ ಒಂದು ಮಾಹಿತಿ ಇದೆ ಅಂತ ಹೇಳ್ತೀರಿ, ಸ್ಟ್ರೆಂತ್ ಕಡಿಮೆ ಇರೋದ್ರಿಂದ. ಇದ್ರ ಬಗ್ಗೆ ನೀವು ಮುಖ್ಯಸ್ಥರ ಬಗ್ಗೆ ಮಾತಾಡಿದ್ದೀರಾ ಸರ್, ನಿಮ್ಮ ಸಂಘದವರು ವತಿಯಿಂದ, ನಿಮ್ಮ ಹಳೆ ವಿದ್ಯಾರ್ಥಿ ಸಂಘದ?
ಇನ್ನು ಸಂಘದಿಂದ ಯಾರು ಸರಿ ಮಾತಾಡಕ್ಕ ಆಗ್ಲಿಲ್ಲ. ಆದ್ರೆ ಇಂಡಿವಿಜುವಲ್ ಆಗಿ ಕೆಲವು ಜನ ಹೋಗಿ ಹೋಗಿ ಮಾತಾಡಿದ್ದಾರೆ. ಅವರು ಹೌದು, ಮ್ಯಾನೇಜ್ಮೆಂಟ್ನವರು ಅದನ್ನ ನಡ್ಸಕ್ ಆಗ್ತಾ ಇಲ್ಲ, ಯಾಕೆ ಅಂತ ಹೇಳಿದ್ರೆ ಸ್ಟ್ರೆಂತ್ ಇಲ್ಲ ಅನ್ನೋ ಒಂದು ಕಾರಣವನ್ನೇ ಹೇಳ್ತಾ ಇದ್ದಾರೆ. ಬಟ್ ಇವಾಗ ನಮ್ಮ ಅಸೋಸಿಯೇಷನ್ ಅವರು ಈ ನಿಟ್ಟಿನಲ್ಲಿ ಎಲ್ಲ ಒಂದು ಸಭೆಯನ್ನು ಕರೆದ್ಬಿಟ್ಟು, ನಾನು ಸಹ ಇದ್ರ ನಿಮ್ಮ ಜೊತೆ ಮಾತಾಡೋಕ್ ಮುಂಚೆ ಒಂದು ಯೂಟ್ಯೂಬ್ ಚಾನೆಲ್ ಒಂದು ಪ್ರಸಾರ ಆಗಿತ್ತು, ಮಹಾಜನ ಹೈಸ್ಕೂಲ್ ಕ್ಲೋಸ್ ಆಗತ್ತೆ ಅನ್ನೋ ವಿಷಯ ತಿಳಿದು ಸುಮಾರು ಜನ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಸ್ಪಂದಿಸಿದ್ದಾರೆ. ನಾವೆಲ್ಲ ಸೇರಿ ಏನಾದರೂ ಒಂದು ಒಳ್ಳೆ ಕಾರ್ಯ ಮಾಡಿ ಅದನ್ನ ಶಾಲೆಯನ್ನ ಕ್ಲೋಸ್ ಮಾಡಬಾರ್ದು ಅಂತ ಹೇಳಿ ನಾವು ಮ್ಯಾನೇಜ್ಮೆಂಟ್ ಹತ್ರ ನಿವೇದನೆ ಮಾಡಬೇಕು. ಮತ್ತೆ ಇದಕ್ಕೆ ಏನೇನು ಇದೆಲ್ಲ ಸ್ಮಾಲ್ ಮಿಸ್ಟೇಕ್ಸ್ ಇರಬಹುದು, ಅದನ್ನೆಲ್ಲ ಖಂಡಿತ ರೆಕ್ಟಿಫೈ ಮಾಡಿ ನಾವು ಅದನ್ನ ಮತ್ತೆ ಮೈಸೂರಿನಲ್ಲಿ, ಕರ್ನಾಟಕದಲ್ಲಿ ಒಂದು ಅತ್ಯುತ್ತಮ ಶಾಲೆಯಾಗಿ ಮಾಡಬೇಕು ಅನ್ನೋದೇ ನಮ್ಮ ಸಂಕಲ್ಪ. ಅದೇ ನಮ್ಮ ಸಂಕಲ್ಪ.
ಸರ್, ಇವಾಗ ಮಹಾಜನ ಸಂಸ್ಥೆಗೆ ಅದರದೇ ಆದ ಇತಿಹಾಸ ಇದೆ. ನೀವು ಹೇಳ್ದಂಗೆ ಬೆಳೆದು ಬಂದ ಹಾದಿ ಬಗ್ಗೆ ವಿವರಿಸ್ತಾ ಇದ್ರಿ. ಮಹನೀಯರುಗಳ ಸುಮಾರು ಮೈಸೂರಲ್ಲಿರುವಂತಹ ಮಹನೀಯರುಗಳ ಮುಖ್ಯ ಕಾರಣ ಅಂತ ಹೇಳ್ತೀರಿ. ಇವಾಗ ಮುಖ್ಯಸ್ಥರ ಬಗ್ಗೆ ನೀವು ಒಂದು ಮನವಿಯನ್ನ ಮಾಡ್ಬೋದಲ್ಲ, ಯಾಕಂದ್ರೆ ಈ ಶಾಲೆಯ ಇತಿಹಾಸ ಇದೆ, ಇದು ಇತಿಹಾಸವಾಗಿ ಉಳ್ಕೋಬೇಕು ಅಂತ ನೀವು ಸಂಸ್ಥೆ ಜೊತೆಗೂಡಿ ಮಾತಾಡಿ ಈ ಸಮಸ್ಯೆಯನ್ನ ಬಗೆಹರಿಸ್ಕೋಬೋದಲ್ವಾ ಅಂತ.
ಹೌದು, ನಿಜ. ಇದು ನಾನು ಸೆಕ್ರೆಟರಿ ಆಗಿದ್ದಾಗ somewhere in 2014 to 2017 ಅಲ್ಲಿ ಇದ್ದಾಗ ಇದೇ ರೀತಿ ಈ ಮಹಾಜನ ಹೈಸ್ಕೂಲ್ ಕ್ಲೋಸ್ ಮಾಡ್ತೀವಿ ಅಂತೇಳಿ ಬಂದಿತ್ತು. ಆವಾಗ ನಮ್ಮ ಬಿ ಲೀಲಾವತಿನವರು, ಅವರು ಸೆಕ್ರೆಟರಿ ಆಗಿದ್ದವರು, ಒಂದು ವಿದ್ಯಾರ್ಥಿ ಒಂದು ಬ್ಯಾಚ್ನವ್ರು ಬಂದು ನಮ್ಮ ಸಂಘದ ಬಿಲ್ಡಿಂಗ್ನಲ್ಲಿ ಅವ್ರು ಗೆಟ್ ಟುಗೆದರ್ ಮಾಡೋರು. ಹಾಗೆ 1969ನೇ ಬ್ಯಾಚ್ ವಿದ್ಯಾರ್ಥಿಗಳು ಬಂದು ಅಲ್ಲಿ ಗೆಟ್ ಟುಗೆದರ್ ಮಾಡಿದಾಗ ಬಿ ಲೀಲಾವತಿ ಅವರು ಹಳೆಯ ವಿದ್ಯಾರ್ಥಿ, ಅಲ್ಲಿ ಹೆಡ್ ಮಿಸ್ಟ್ರೆಸ್ ಎಲ್ಲ ಆಗಿದ್ದವರು ಶಾಲೆಯಲ್ಲಿ. ಆ ವಿದ್ಯಾರ್ಥಿಗಳನ್ನ ಕೇಳ್ಕೊಂಡ್ರು, ನೀವೆಲ್ಲ ಏನಾದರೂ ಫಂಡ್ಸ್ ಕೊಡಿ, ನಾವು ಮತ್ತೆ ಈ ಶಾಲೆಯನ್ನ ಕ್ಲೋಸ್ ಮಾಡೋಕ್ ಬಿಡಬಾರ್ದು ಅಂತ. ಆ ವಿದ್ಯಾರ್ಥಿಗಳು ಸುಮಾರು 3 ವರ್ಷದಲ್ಲಿ 13 ಲಕ್ಷ ರೂಪಾಯಿಯನ್ನ ಶೇಖರಿಸಿ ನಮ್ಮ ಅಸೋಸಿಯೇಷನ್ ಕೊಟ್ಟರು. ಅವಾಗ ನಾನೇ ಸೆಕ್ರೆಟರಿ ಆಗಿದ್ದೆ. ನಾನು ಸುತ್ತಮುತ್ತಲು ಹಳ್ಳಿಗಳಿಗೆ ಹೋಗ್ಬಿಟ್ಟು ವಿದ್ಯಾರ್ಥಿಗಳನ್ನ ಕರ್ಕೊಂಬಂದು ಸಮ್ಮರ್ ಕ್ಯಾಂಪ್ನೆಲ್ಲ ಮಾಡಿ ಇಂಗ್ಲಿಷ್ ಕ್ಲಾಸಸ್ಸು ಇದೆಲ್ಲ ಮಾಡಿದಾಗ ಸ್ವಲ್ಪ ಶಾಲೆ ಪುನರ್ಚೇತನ ಪಡೀತು, 82% ಬಂತು. ಆಮೇಲೆ ನಾನು ನನ್ನ ಪೀರಿಯಡ್ ಆದಮೇಲೆ ನಾನು ಬೇರೆಯವ್ರು ಬಂದರು, ಅವರು ಅದರ ಬಗ್ಗೆ ಸಾಕಷ್ಟು ಗಮನ ವಹಿಸ್ಲಿಲ್ವೋ ಏನೋ ಗೊತ್ತಿಲ್ಲ. ನಾನು ಸ್ವಲ್ಪ ಅಲೂಫ್ ಆಗಿದೆ ಹೆಲ್ತ್ ರೀಸನ್ಸಿಂದ. ಆದ್ದರಿಂದ ಮತ್ತೆ ಅದನ್ನ ಮಾಡಿದರೆ ಪ್ರಾಬಬಲಿ ವಿದ್ಯಾರ್ಥಿ ಸಂಖ್ಯೆ ಅದೇ ರೀತಿ ಇರ್ತಿತ್ತು. ಮತ್ತೆ 2-3 ಕಾರಣ, ಒಂದು ಅಕ್ಕಪಕ್ಕ 2-3 ಸಾಯಿಬಾಬಾ ಸ್ಕೂಲು, ಚಿನ್ಮಯ ಸ್ಕೂಲು ಇದೆಲ್ಲಾನು ಬೆಳೀತಾ ಇತ್ತು. ಆಮೇಲೆ ಶಕ್ತಿಧಾಮದಿಂದ ಒಂದು 50 ಜನ ಹುಡುಗರು ಬರೋರು. ಶಕ್ತಿಧಾಮದವರೇ ಒಂದು ಸ್ಕೂಲ್ ಓಪನ್ ಮಾಡಿದ್ರಿಂದ ಆ ಹುಡುಗರೆಲ್ಲ ಮತ್ತೆ ಅಲ್ಲಿಗೆ ಹೋದ್ರು. ಹೀಗೆ ಹಲವಾರು ಕಾರಣಗಳಿದೆ, which are all very small, rectifiable within ನಮ್ಮ ಲಿಮಿಟ್ಸ್ ಒಳಗೆ, ಮ್ಯಾನೇಜ್ಮೆಂಟು ಮತ್ತು ಹಳೆ ವಿದ್ಯಾರ್ಥಿ ಲಿಮಿಟ್ ಒಳಗೆ ನಾವು ಮಾಡ್ಬೋದು.
ಸರ್, ಇವಾಗ ಶಾಲೆ ಉಳಿಯುವ ನಿಟ್ಟಿನಲ್ಲಿ ಕಡೆಯದಾಗಿ ನೀವು ನಿಮ್ಮ ಹಳೆ ವಿದ್ಯಾರ್ಥಿ ಸಂಘದ, ಮಹಾಜನ ಹಳೆ ವಿದ್ಯಾರ್ಥಿ ಸಂಘದ ಎಲ್ಲ ಕಮಿಟಿ ಮೆಂಬರ್ಸ್ ಆಗಿರ್ಬೋದು, ನೀವುಗಳಾಗಿರ್ಬೋದು, ಮುಖ್ಯಸ್ಥರಿಗೆ ಕಡೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ದಯವಿಟ್ಟು ಶಾಲೆಯನ್ನ ಕ್ಲೋಸ್ ಮಾಡಬೇಡಿ. ಇದನ್ನ ಶುರು ಮಾಡೋದು ಅಂತ ಹೇಳಿದ್ರೆ ತುಂಬ ಕಷ್ಟ. ಅದಕ್ಕೆ ಶ್ರಮ ವಹಿಸಿದವರು ಇದಾರಲ್ಲ, ಅವರೆಲ್ಲ ತುಂಬ ದೊಡ್ಡ ಶ್ರಮಗಳನ್ನ ಹಾಕಿದ್ದಾರೆ. ಅಂತ ಒಂದು ದೊಡ್ಡ ಶಾಲೆಯನ್ನ ಖಂಡಿತ ನೀವು ಕ್ಲೋಸ್ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಇದು ತಾಯಿ ಬೇರ್ ಇದ್ದಂಗೆ. ಈ ತಾಯಿ ಬೇರ್ ಕಡಿದ್ರೆ ಮರಾನೇ ಬೀಳುವಂಥ ಸಾಧ್ಯತೆ ಇದೆ. ಈ ಮಹಾಜನ ಹೈಸ್ಕೂಲ್ ಇದ್ದಿದ್ರಿಂದಾನೇ PUC college ಆಯಿತು, PUC ಕಾಲೇಜಿಂದಾನೇ ಡಿಗ್ರಿ ಕಾಲೇಜ್ ಆಯಿತು, ಡಿಗ್ರಿ ಕಾಲೇಜ್ ಇದ್ದಿದ್ದರಿಂದಾನೇ ಲಾ ಕಾಲೇಜು, MBA college, ಹೀಗೆ ಆಲದ ಮರದ ಥರ ರೆಟ್ಟಳ್ಳಿ ರಾಮಪ್ಪ, ಶಂಕರ್ ರಾಯರು ಇದ್ದಾಗ ಅವರಿಬ್ಬರ ಕಾಂಬಿನೇಷನ್ಲಿ 62ರಿಂದ ಸುಮಾರು 84ರ ತನಕ ಅವರ ಒಂದು ಇದರಲ್ಲಿ ಮಾರ್ಗದರ್ಶನದಲ್ಲಿ ಬೆಳೀತು. ಈವಾಗ ನೀವು ಮಹಾಜನಾಸನ್ನ ನೀವು ಬೇರನ್ ಕಿತ್ತಾಕಿದ್ರೆ ಖಂಡಿತ ಅದು ಬೇರೆ PUCಗಾಗ್ಬೋದು, ಡಿಗ್ರಿಗಾಗಿ ಅಫೆಕ್ಟ್ ಆಗ್ಬೋದು. ಕೊನೆಗೆ ಅದು ವಿದ್ಯಾಸಂಸ್ಥೆ ಅನ್ನೋದೇ ಇಲ್ಲದೆ ಹೋಗುವ ಸಾಧ್ಯತೆಗಳು ಇದೆ. ಆದ್ರಿಂದ ದಯವಿಟ್ಟು ಕ್ಲೋಸ್ ಮಾಡಬೇಡಿ ಅಂತೇಳಿ ಮ್ಯಾನೇಜ್ಮೆಂಟಲ್ಲಿ ನಾನು ನಿಮ್ಮ ಮೂಲಕ ನಿವೇದಿಸಿಕೊಳ್ಳುತ್ತೇನೆ.
ಮಹಾಜನ ಪ್ರೌಢಶಾಲೆ ಉಳಿಲೇಬೇಕು ಅಂತ ಹಳೆ ವಿದ್ಯಾರ್ಥಿ ಸಂಘದ ವಿ.ಜಿ. ವಿಜಯಕುಮಾರ್ ಅವರು ಮಾತಾಗಿದ್ದು. ಇದು Mynews Nagaraj.